ಶ್ರೀ ಗುರುಭ್ಯೋ ನಮಃ. ಶ್ರೀ ಕ್ಷೇತ್ರ ಲಕ್ಷ್ಮೀ ಪ್ರತ್ಯಂಗಿರ ದೇವಾಲಯ, ಯಲಿಯೂರು, ಶಿರಾ ತಾಲೂಕು, ತುಮಕೂರು ಜಿಲ್ಲೆ. ಅದ್ದೂರಿ ಪ್ರತಿಷ್ಠಾಪನಾ ಕಾರ್ಯಕ್ರಮಗಳು ಡಾಕ್ಟರ್ ಗೋಪಾಲಕೃಷ್ಣ ಶರ್ಮಾ ಗುರೂಜಿಯವರ ನೇತೃತ್ವದಲ್ಲಿ ಪ್ರತಿಷ್ಠಾಪನೆ ಕಾರ್ಯಕ್ರಮ ನಡೆಯಿತು. ಮೈಸೂರಿನ ಮಹಾರಾಜರಾದ ಶ್ರೀ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್ರವರಿಂದ ದೇವಸ್ಥಾನ ಉದ್ಘಾಟನೆಗೊಂಡಿದ್ದು ವಿಶೇಷವಾಗಿತ್ತು. ಧಾರ್ಮಿಕ ಕಾರ್ಯಕ್ರಮದಲ್ಲಿ ಸ್ವಾಮೀಜಿಗಳು, ಗುರೂಜಿಗಳು, ಮುಖಂಡರು ಹಾಗೂ ಎಲ್ಲ ಭಕ್ತ ವೃಂದದ ಸಮ್ಮುಖದಲ್ಲಿ ಅದ್ಧೂರಿ ಕಾರ್ಯಕ್ರಮ ನಡೆಯಿತು. ಪ್ರತ್ಯಂಗಿರ ದೇವಿಯ ಆಶೀರ್ವಾದದೊಂದಿಗೆ ಎಲ್ಲ ಭಕ್ತಾದಿಗಳಿಗೆ ಅವರ ಸಂಕಲ್ಪದಂತೆ ಚರ್ಮಕ್ಕೆ ಸಂಬಂಧಪಟ್ಟಂತಹ ಕಾಯಿಲೆಗಳು, ವಿವಾಹ ಆಗಿಲ್ಲದವರಿಗೆ ವಿವಾಹ ಭಾಗ್ಯ, ಸಾಲಬಾಧೆಯಿಂದ ನರಳುತ್ತಿರುವಂತಹ ಸಾಲಗಾರರಿಗೆ ಸಾಲ ತೀರಿಸುವಂತಹ ಭಾಗ್ಯ, ಹೀಗೆ ಅನೇಕ ಕಷ್ಟದಲ್ಲಿರುವ ಭಕ್ತಾದಿಗಳಿಗೆ ತಾಯಿ ಆಶೀರ್ವಾದ ಪಡೆದರೆ ನಿಮ್ಮೆಲ್ಲರಿಗೂ ಒಳ್ಳೆಯದನ್ನು ಆ ತಾಯಿ ಮಾಡುತ್ತಾಳೆ. ಈಗಾಗಲೇ ಬಹುತೇಕ ಭಕ್ತರಿಗೆ ಒಳ್ಳೆಯದಾಗಿರುವಂಥದ್ದು ಈ ಕ್ಷೇತ್ರದ ಮಹಿಮೆ.
ಆತ್ಮೀಯರೇ, ನಾವು ಇವತ್ತಿನ ದಿವಸ ತುಮಕೂರು ಜಿಲ್ಲೆಯ ಶಿರಾ ತಾಲೂಕಿನ ಯಲಿಯೂರಿನಲ್ಲಿರ್ತಕ್ಕಂತಹ ವಿಶೇಷವಾದಂತಹ ತೋಟದ ತಪೋವನದಲ್ಲಿದ್ದೇವೆ, ಪ್ರತ್ಯಂಗಿರಾದೇವಿ ದೇವಸ್ಥಾನದ ಸನ್ನಿಧಾನದಲ್ಲಿ. ಇಲ್ಲಿ ಪ್ರತ್ಯಂಗಿರಾದೇವಿ ಸ್ಥಾಪಿಸಲ್ಪಟ್ಟಿದ್ದಾಳೆ, ನೆಲೆ ನಿಂತಿದ್ದಾಳೆ, ಭಕ್ತರಿಗೆ ದರ್ಶನವನ್ನು ಕೊಡ್ತಾ ಇದ್ದಾಳೆ. ಆದರೆ ಒಂದು ವಿಶೇಷ ಇರತಕ್ಕಂಥ ಅದು ಲಕ್ಷ್ಮೀ ಪ್ರತ್ಯಂಗಿರಾದೇವಿಯ ರೂಪದಲ್ಲಿ ಬಹಳ ಅದ್ಭುತವಾಗಿರತಕ್ಕಂತಹ ಶಕ್ತಿ, ಅಪಾರವಾದಂತಹ ಶಕ್ತಿಯನ್ನು ಹೊಂದಿರತಕ್ಕಂತಹ ಮಹಿಮಾನ್ವಿತಳಾದಂತಹ ಅಪಾರ ಮಹಿಮೆ ಉಳ್ಳಂತಹ ಲ ಶ್ರೀ ಲಕ್ಷ್ಮೀ ಪ್ರತ್ಯಂಗಿರಾದೇವಿಯ ದರ್ಶನವನ್ನು ನಾವು ಮಾಡ್ತಾ ಇದ್ದೇವೆ. ಇತ್ತೀಚೆಗಷ್ಟೇ ಲಕ್ಷ್ಮೀ ಪ್ರತ್ಯಂಗಿರಾದೇವಿಯ ಪ್ರತಿಷ್ಠಾಪನೆ ಆಯಿತು. ಪ್ರತಿಷ್ಠಾಪನೆ ಮಾಡುವಂತಹ ಸಂದರ್ಭದಲ್ಲಿ ತಾಯಿಗೆ ಬೇಕಾಗಿರ್ತಕ್ಕಂತಹ ಎಲ್ಲ ಶಕ್ತಿಯುತವಾದಂತಹ ತತ್ವ, ಆವರಣ, ಶಾಂತಿ, ಪ್ರಾಯಶ್ಚಿತ್ತ, ಮೂಲಶಕ್ತಿ, ಜೊತೆಯಲ್ಲಿ ಬಿಂಬಶುದ್ಧಿ, ಪ್ರಾಕಾರ ಶುದ್ಧಿಯೇ ಮೊದಲಾದಂತಹ ಎಲ್ಲ ಹೋಮಹವನಾದಿಗಳನ್ನು ಮಾಡುವುದರ ಮೂಲಕವಾಗಿ ತಾಯಿಗೆ ನೇತ್ರೋನ್ಮೀಲನ, ಜೊತೆಯಲ್ಲಿ ಕಲಾವೃದ್ಧಿ ಇತ್ಯಾದಿಗಳನ್ನೆಲ್ಲವನ್ನೂ ಮಾಡಿ ಸಂಪೂರ್ಣವಾದಂತಹ ಕಲೆಯಲ್ಲಿ ತಾಯಿ ನೆಲೆ ನೆಲೆ ನಿಂತಿದ್ದಾಳೆ. ಬಹಳ ಅದ್ಭುತವಾಗಿರ್ತಕ್ಕಂತಹ ಶಕ್ತಿ ಸಂಪನ್ನತೆ ನಮಗೆ ಇಲ್ಲಿ ಒಳಗೆ ಬರುವಾಗಲೇ ಗೊತ್ತಾಗುತ್ತೆ. ಧನಾತ್ಮಕ ಶಕ್ತಿ ಎಷ್ಟು ಇಲ್ಲಿಗೆ ಇದೆ ಹೇಳುವಂತಹದ್ದನ್ನು ನಾವು ತಿಳಿದುಕೊಳ್ಳಲಿಕ್ಕೆ ಸಾಧ್ಯತೆ ಇರತಕ್ಕಂತಹದ್ದು. ಇದು ಪ್ರತಿಷ್ಠಾಪನೆ ಮಾಡಬೇಕು ಅನ್ನುವಂತಹ ಸಂಕಲ್ಪವನ್ನು ಮಾಡಿದವರು ಬಸವೇ ಬಸವರಾಜ ಶಾಸ್ತ್ರಿಗಳವರು. ಈ ದೇವಸ್ಥಾನವನ್ನು ಸಂಪೂರ್ಣವಾಗಿ ನಿರ್ಮಾಣ ಮಾಡಿರತಕ್ಕಂತಹದ್ದು ಲೋಕ ಕಲ್ಯಾಣಾರ್ಥವಾಗಿ, ಭಕ್ತರ ಅಭೀಷ್ಟೆಯ ಮೇರೆಗೆ, ಸ್ವಪ್ನ ದೃಷ್ಟಾಂತದಂತೆ.